ಸಚಿವ ನಾಗೇಂದ್ರ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಮಾತನಾಡಿದ್ರು shivaraj tangadagi. ವಿರುದ್ಧ ಭ್ರಷ್ಟಾಚಾರ ಆರೋಪ ಪ್ರಕರಣ ಏನಿದೆ, ನಾಗೇಂದ್ರ ತಪ್ಪು ಸರಿ ಬಗ್ಗೆ ತನಿಖೆ ನಂತರ ಅಷ್ಟೇ ಗೊತ್ತಾಗತ್ತೆ. ನಾಗೇಂದ್ರ ಮೇಲೆ ವಿಶ್ವಾಸ ಇದೆ, ಅವರು ತಪ್ಪು ಮಾಡಿಲ್ಲ ಅನ್ಸುತ್ತೆ ಎಂದು ಕೊಪ್ಪಳದ ಕಾರಟಗಿಯಲ್ಲಿ ಸಚಿವ shivaraj tangadagi ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವರು ತಪ್ಪು ಮಾಡಿದ್ರೆ ಅದಕ್ಕೆ ಸಿಎಂ ಹೊಣೆಗಾರರಲ್ಲ, ಸಚಿವರನ್ನ ಕೆಲಸ ಮಾಡೋದಕ್ಕೆ ಸಿಎಂ ಫ್ರೀಯಾಗಿ ಬಿಟ್ಟಿದ್ದಾರೆ. ಹಾಗಾಗಿ ಈಗ ಸಿಎಂ ಅವರನ್ನು ಹೊಣೆ ಮಾಡೋದು ಸರಿ ಅಲ್ಲ ಅಂದಿದ್ದಾರೆ shivaraj tangadagi.
ಬಂದಮೇಲೆ ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಾವ್ಯಾರೂ ತಪ್ಪನ್ನು ಸಹಿಸ್ಕೊಳಾಗಲ್ಲ. ನನಗೆ ವಿಶ್ವಾಸ ಇದೆ ಅವರಿಗೆ. ನಾಗೇಂದ್ರ ಅವರು ಈ ರೀತಿ ಅಂಥದ್ದು ಮಾಡೋಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಅಧಿಕಾರಿಗಳು ಏನು ಮಾಡಿದ್ದಾರೆ, ಅಧಿಕಾರಿಗಳ ಮೇಲೆ ಸಸ್ಪೆನ್ಷನ್ ಈಗಾಗಲೇ ಸಸ್ಪೆಂಡ್ ಆಗಿದ್ದಾರೆ, ಅವ್ರ ಮೇಲೆ ಕೇಸ್ ಮಾಡ್ತಾಯಿದ್ದೀವಿ. ಅಂಥದ್ದೇನಾಗಲ್ಲ, ನಮಗೆ ವಿಶ್ವಾಸ ಇದೆ. ಆ ತನಿಖೆ ಬಂದ ಮೇಲೆ ನಿದ್ದ ಏ ಈ ಬಿ ಜೆ ಪಿಯವ್ರ ಕೆಲಸ ಏನು?
ಅಲ್ಲ, ರಾಜೀನಾಮೆ ಕೇಳಕತ್ತಾರ ಸರ್.
ಬಿ ಜೆ ಪಿಯವ್ರ ಕೆಲಸ ಏನು? ಈಶ್ವರಪ್ಪನ ಟೈಮ್ದೊಳಗೆ ಆದಂಥದ್ದಕ್ಕೆ ನಾವು ರಾಜೀನಾಮೆ ಕೇಳಿದ್ರಾಗ ನಮಗೆಲ್ಲ ಮಾತಾಡಿದ್ರಲ್ಲ, ಅದಾದಮೇಲೆ ತನಿಖೆ ಪ್ರೂವ್ ಆದಮೇಲೆ ಅವರು ರಾಜೀನಾಮೆ ಕೊಡೋಂಥ ಪರಿಸ್ಥಿತಿ ಬಂತು. ಆಗಲಿ, ಅದಕ್ಕೆ ನೋಡಿ, ತಪ್ಪು ಯಾರೇ ಮಾಡಿದ್ರು ತಪ್ಪನ್ನು ಸಮರ್ಥನೆ ಮಾಡ್ಕೊಳಂಥ ಪ್ರಶ್ನೆ ಕಾಂಗ್ರೆಸ್ ಪಕ್ಷದಾಗಲಿ, ಮುಖ್ಯಮಂತ್ರಿಗಳಾಗಲಿ, ಉಪಮುಖ್ಯಮಂತ್ರಿಗಳು ಬರುವಂಥ ಪ್ರಶ್ನೆ ಇಲ್ಲ.
ಅಲ್ಲ ಸರ್, ಇದು ಕಾಂಗ್ರೆಸ್ ಗೌರ್ಮೆಂಟ್ ತಪ್ಪು ಮಾಡಿ ಈಗ ನಾಗೇಂದ್ರ ಒಬ್ಬ ಸಚಿವ ಮೇಲೆ ಆಗ್ತಾ ಇದೆ ಅಂತ.
ನೋಡಿ, ಈಗ ನನ್ನ ಇಲಾಖೆ ನನಗೆ ಸಂಬಂಧ, ಮುಖ್ಯಮಂತ್ರಿಗಳು ಇನ್ಸ್ಟ್ರಕ್ಷನ್ ಕೊಡ್ಬೋದು ನಮಗೆ, ಏನಂತ, ಒಳ್ಳೇದು ಮಾಡಿರಿ ಅಂತ. ನಾವು ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ನಮಗೆಲ್ಲ ಫ್ರೀ ಹ್ಯಾಂಡ್ ಬಿಟ್ಟಿದ್ದಾರೆ ಕೆಲಸ ಮಾಡೋಕ್ಕೆ. ಅದಕ್ಕೆಲ್ಲ ಏನಾಗುತ್ತೆ ಏನಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.